ಸ್ನೇಹಿತರೆ, UNGAದಲ್ಲಿ ಪಾಕ್ನ ಜನ್ಮವನ್ನ ಜಾಲಾಡಿರ್ತಕ್ಕಂಥ petal gehlot ಯಾರು ಗೊತ್ತಾ? ನಮ್ಮ ಭಾರತದ ಈ ಮಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಕೊಡ್ತಾ ಹೋಗ್ತೀನಿ. ಯಾರು petal gehlot, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಪ್ರತ್ಯುತ್ತರ ನೀಡ್ತಕ್ಕಂತ ಹಕ್ಕಿನ ಅಡಿಯಲ್ಲಿ ಭಾರತದ ಪರವಾಗಿ ಇದೀಗ petal gehlot ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದು Pakistan ದ ಈ ದ್ವಂದ್ವ ನೀತಿಗಳನ್ನ ಬಹಿರಂಗಪಡಿಸಿದ್ದಾರೆ. Pakistan ದ ಪ್ರಧಾನಿ Pakistan ದ ವಿದೇಶಾಂಗ ನೀತಿಯ ಕೇಂದ್ರದಲ್ಲಿರುವ ಭಯೋತ್ಪಾದಕರನ್ನ ವೈಭವೀಕರಿಸುತ್ತಿದ್ದಾರೆ ಅಂತ ಇದೀಗ ಗೆಹ್ಲೋಟ್ ಅವರು ಹೇಳಿದ್ದಾರೆ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ Pakistan ದ ಪ್ರಧಾನಿ ಶಹಬಾಜ್ ಶರೀಫ್ಗೆ ಭಾರತ ಸೂಕ್ತ ಉತ್ತರವನ್ನ ಕೊಟ್ಟಿದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ Pakistan ದ ಸುಳ್ಳುಗಳನ್ನ ಭಾರತೀಯ ರಾಜತಾಂತ್ರಿಕ petal gehlot ಬಹಿರಂಗಪಡಿಸಿದ ದೃಢತೆ ಮತ್ತು ಧೈರ್ಯವನ್ನ ಇದೀಗ ಎಲ್ಲರೂ ಕೂಡ ಮೆಚ್ಕೊಳ್ತಾ ಇದ್ದು ಎಲ್ಲರ ಗಮನವನ್ನ ಸೆಳೆಯುವಂತೆ ಮಾಡಿದ್ದಾರೆ. ಹಾಗಾದ್ರೆ ಈ ಗೆಹ್ಲೋಟ್ ಯಾರು ಅನ್ನುವಂತಹ ಕುತೂಹಲ ಸರ್ವೇ ಸಾಮಾನ್ಯವಾಗಿ ಎಲ್ರಿಗೂ ಕೂಡ ಇರುತ್ತೆ. ಸೊ Pakistan ದ ದ್ವಂದ್ವ ನೀತಿಗಳನ್ನ ಬಹಿರಂಗಪಡಿಸಿ Pakistan ದ ಪ್ರಧಾನಿ Pakistan ದ ವಿದೇಶಾಂಗ ನೀತಿಯ ಕೇಂದ್ರದಲ್ಲಿರುವ ಭಯೋತ್ಪಾದಕರನ್ನ ವೈಭವೀಕರಿಸ್ತಿದ್ದಾರೆ ಅಂತ ನೇರವಾಗಿ ಹೇಳಿರ್ತಾರೆ. ಸೊ ಇದು ನಿಜಕ್ಕೂ ಕೂಡ ಧೈರ್ಯ, ಶ್ರದ್ಧೆ, ಆ ಭಕ್ತಿ ಎಲ್ರಿಗೂ ಕೂಡ ಬರೋದಿಲ್ಲ. ಬಟ್ ಗೆಹ್ಲೋಟ್ ಅವರು ಈ ರೀತಿ ಹೇಳಿರ್ತಕ್ಕಂಥ ಹಿಂದಿನ ಕಾರಣ ಏನು, ಇವರು ಯಾರು ಅನ್ನುವಂಥದ್ದು ಸದ್ಯದ ಕುತೂಹಲ. Pakistan ಒಂದು ದಶಕದಿಂದ ಒಸಾಮಾ ಬಿನ್ ಲಾಡೆನ್ಗೆ ಆಶ್ರಯ ನೀಡಿದೆ ಮತ್ತು ಭಯೋತ್ಪಾದನೆಯ ವಿರುದ್ಧದ ಹೋರಾಟದಲ್ಲಿ ದ್ವಂದ್ವತೆ ಇನ್ನು ಇಡೀ ಜಗತ್ತಿಗೆ ಸ್ಪಷ್ಟವಾಗಿದೆ ಅಂತ ಗೆಹ್ಲೋಟ್ ಒತ್ತಿ ಒತ್ತಿ ಹೇಳಿದ್ದಾರೆ. ಸೊ ಇತ್ತೀಚಿನ ಆಪರೇಷನ್ ಸಿಂಧೂರ ಇರಬಹುದು, ಈ ಒಂದು ಆಪರೇಷನ್ ಸಿಂಧೂರದ ಕುರಿತು ಪ್ರಧಾನಿ ಶಹಬಾಜ್ ವಿಲಕ್ಷಣ ಹೇಳಿಕೆಯೊಂದನ್ನ ಕೊಟ್ಟಿದ್ರು. ಆ ಹೇಳಿಕೆ ಏನಿದೆ ಅದು ಸುಳ್ಳುಗಳ ಕಂತೆ ಅಂತ ಗೆಹ್ಲೋಟ್ ಬಣ್ಣಿಸಿದ್ದಾರೆ. ಮೇ 9ರವರೆಗೆ Pakistan ಭಾರತಕ್ಕೆ ಬೆದರಿಕೆ ಹಾಕ್ತಾ ಇತ್ತು. ಮೇ 10ಕ್ಕೆ ಅದರ ಸೈನ್ಯವು ಕದನ ವಿರಾಮಕ್ಕಾಗಿ ಒಂದಷ್ಟು ಕದನ ವಿರಾಮವನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೇಳ್ಕೊಂಡಿತ್ತು ಅನ್ನುವಂತಹ ಮಾಹಿತಿಯನ್ನ ಕೂಡ ಇವರು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ತಾರೆ. ಮುಗ್ಧ ನಾಗರಿಕರ ಮೇಲಿನ ಭಯೋತ್ಪಾದಕ ದಾಳಿಗಳಿಗೆ ಭಾರತ Pakistan ದ ಹೊಣೆಗಾರನನ್ನಾಗಿ ಮಾಡ್ತದೆ ಮತ್ತು ಆತ್ಮರಕ್ಷಣೆಯ ಹಕ್ಕನ್ನ ಕಾಯ್ದಿರಿಸ್ತದೆ ಅಂತ ಗೆಹ್ಲೋಟ್ UNGA ನಲ್ಲಿ ಸ್ಪಷ್ಟ ಸಂದೇಶವನ್ನ ರವಾನಿಸಿದ್ರು. Pakistan ನಿಜವಾಗಿಯೂ ಶಾಂತಿಯ ಬಗ್ಗೆ ಗಂಭೀರವಾಗಿದ್ದಿದ್ರೆ ತನ್ನ ದೇಶದಲ್ಲಿ ಸಕ್ರಿಯವಾಗಿರ್ತಕ್ಕಂಥ ಭಯೋತ್ಪಾದಕ ಸಂಘಟನೆಗಳನ್ನ ಮುಚ್ಚಿಸಬೇಕಾಗಿತ್ತು, ಬೇಕಾದ ಎಲ್ಲ ಭಯೋತ್ಪಾದಕರನ್ನ ಭಾರತಕ್ಕೆ ಹಸ್ತಾಂತರಿಸಬೇಕಾಗ್ತದೆ ಅಂತ ಅವರು ಹೇಳಿದ್ರು. ಹಾಗಾದ್ರೆ ಈ petal gehlot ಯಾರು, ಇವರ ಕತೆ ಏನು ಅನ್ನೋದು ಎಲ್ರಿಗೂ ಕೂಡ ಬೇಕಾಗಿರ್ತಕ್ಕಂಥದ್ದು. ನಿಜಕ್ಕೂ ಕೂಡ ಇವರ ಕತೆ ಎಲ್ರಿಗೂ ಸ್ಫೂರ್ತಿದಾಯಕ ಅಂತ ಹೇಳಬಹುದು.
ನವದೆಹಲಿಯಲ್ಲಿ ಜನಿಸಿದಂತಹ ಪೆಟಲ್ ಗೆಹ್ಲೋಟ್ ಅವರು ಮುಂಬೈನ ಸೇಂಟ್ಸ್ ಕ್ಲೇವಿಯರ್ಸ್ ಕಾಲೇಜಿನಿಂದ ರಾಜಕೀಯ ವಿಜ್ಞಾನದಲ್ಲಿ ಪದವಿಯನ್ನು ಪಡ್ಕೊಳ್ತಾರೆ. ನಂತರ ದೆಹಲಿ ವಿಶ್ವವಿದ್ಯಾಲಯದ ಲೇಡಿ ಶ್ರೀರಾಮ್ ಮಹಿಳಾ ಕಾಲೇಜಿನಿಂದ ರಾಜಕೀಯ ವಿಜ್ಞಾನದಲ್ಲಿ MA ಪಡ್ಕೊಳ್ತಾರೆ. 2015ರಲ್ಲಿ ಭಾರತೀಯ ವಿದೇಶಾಂಗ ಸೇವೆಗೆ ಸೇರಿಕೊಳ್ತಾರೆ. ಇನ್ನು IFS ಅಂದ್ರೆ IFS ಸೇರಿದ ನಂತರ ವಿದೇಶಾಂಗ ಸಚಿವಾಲಯದಲ್ಲಿ ಸಹಾಯಕ ಕಾರ್ಯದರ್ಶಿಯಾಗಿ, ಪ್ಯಾರಿಸ್ನಲ್ಲಿರುವ ಭಾರತೀಯ ರಾಯಭಾರ ಕಚೇರಿಯಲ್ಲಿ ಮೂರನೇ ಮತ್ತು ಎರಡನೇ ಕಾರ್ಯದರ್ಶಿಗಳಾಗಿ, ಅಮೆರಿಕ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರ್ತಕ್ಕಂಥ ಭಾರತೀಯ ದೂತವಾನದಲ್ಲಿ ಕೌನ್ಸಿಲರ್ ಆಗಿ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಇಷ್ಟು ಮಾತ್ರ ಅಲ್ಲ, ಇವ್ರ ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಅದೇನಪ್ಪಾ ಅಂತ ಅಂದ್ರೆ, ಗಿಟಾರ್ ನುಡ್ಸೋದು, ಹಾಡನ್ನ ಹಾಡೋದು ಅಂದ್ರೆ ಇವ್ರಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಅಂತೆ. ಕುತೂಹಲಕಾರಿಯಾಗಿ ರಾಜತಾಂತ್ರಿಕವಾಗಿದ್ರೂ ಕೂಡ ಇವರು ಹೆಚ್ಚು ಕಲಾತ್ಮಕ ವ್ಯಕ್ತಿತ್ವ ಹೊಂದಿರತಕ್ಕಂಥ ವ್ಯಕ್ತಿ. ಗಿಟಾರ್ ನುಡ್ಸೋದು, ಹಾಡನ್ನ ಹಾಡೋದು, ಹಾಡನ್ನ ಕೇಳೋದು ಅಂದ್ರೆ ಇವ್ರು ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಅದನ್ನ ಆನಂದಿಸ್ತಾರಂತೆ ಕೂಡ. ಇವ್ರಿಗೆ ಯಾವಾಗಾದ್ರೂ ಫ್ರೀ ಟೈಮ್ ಸಿಕ್ತು ಅಂತ ಹೇಳಿದ್ರೆ, ಬಿಡುವಾಯ್ತು ಅಂತ ಹೇಳಿದ್ರೆ ಸಂಗೀತದಲ್ಲಿ ತೊಡಗಿಸ್ಕೊಳ್ತಾರಂತೆ. UNGAದಲ್ಲಿ ಪಾಕಿಸ್ತಾನದ ವಿರುದ್ಧ ಅವರು ತೀಕ್ಷ್ಣವಾದ ಭಾಷಣವು ಭಾರತದ ರಾಜತಾಂತ್ರಿಕತೆಯ ಬಗ್ಗೆ ಬಲವಾದ ನೋಟವನ್ನು ನೀಡೋದಲ್ಲದೆ ಯುವ ಭಾರತೀಯ ರಾಜತಾಂತ್ರಿಕರು ಜಾಗತಿಕ ವೇದಿಕೆಯಲ್ಲಿ ಬಲವಾಗಿ ಮಾತನಾಡಲಿಕ್ಕೆ ಸಮರ್ಥರಾಗಿದ್ದಾರೆ ಅನ್ನುವಂತಹ ಸಂದೇಶವನ್ನ ರವಾನಿಸಿರ್ತಕ್ಕಂಥ ಇವರಿಗೆ ಸಂಗೀತದಲ್ಲಿ ಕುತೂಹಲ ಇದೆ, ಸಂಗೀತದಲ್ಲಿ ಆಸಕ್ತಿ ಇದೆ ಅನ್ನೋದು ನಿಜಕ್ಕೂ ಕೂಡ ಖುಷಿ ಪಡ್ತಕ್ಕಂಥ ವಿಚಾರ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.